ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ರೇಷನ್ ಕಾರ್ಡನ್ನು ಇದಕ್ಕೆ ಲಿಂಕ್ ಮಾಡಲಿಲ್ಲ ಅಂದರೆ ನಿಮಗೆ ಜೂನ್ ಮೂವತ್ತರ ನಂತರ ರೇಷನ್ ರದ್ದಾಗುತ್ತೆ ಹಾಗೂ ರೇಷನ್ ಕಾರ್ಡು ಕೂಡ ನಿಮ್ದು ರದ್ದಾಗುತ್ತೆ. ಆ ಕೆಲಸ ಯಾವುದು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ಮತ್ತು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಿ ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಜನರು ವಿಡಿಯೋ ನೋಡ್ತಿದ್ದೀರಾ, ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಸ್ನೇಹಿತರೆ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಏನದು ಏನಂದರೆ ಏನು ಲೇಟೆಸ್ಟಾಗಿ ಬಂದಿರುತ್ತೆ ನೋಡಿ, ಸರ್ಕಾರದಿಂದ ಸತ್ಯವಾದ ಮಾಹಿತಿ ಮಾತ್ರ ಹೇಳ್ತೇನೆ. ಅದಕ್ಕಾಗಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಿಮಗೆ ಏನು ಕರ್ನಾಟಕ ಸರ್ಕಾರ ಇದೆ ನೋಡಿ, ಜೂನ್ ಮೂವತ್ತರ ತಾರೀಕಿನೊಂದು ಒಂದು ಅಪ್ಡೇಟ್ ಕೊಟ್ಟಿದ್ದು. ಅದೇನೆಂದರೆ ನಿಮ್ಮ ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ಗೆ ಯಾರೆಲ್ಲ ನಿಮ್ಮ ಲಿಂಕ್ ಮಾಡಿಸಿಲ್ಲ ನೋಡಿ, ಜೂನ್ ಮೂವತ್ತರ ತಾರೀಕಿನಂದು ಒಂದು ನೀವು ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಲಿಂಕ್ ಮಾಡೇಬೇಕು ಅಂತ ಏನು ಕರ್ನಾಟಕ ಸರ್ಕಾರ ಆದೇಶವನ್ನು ಕೊಟ್ಟಿತ್ತು. ಆದರೂ ಕೂಡ ಅವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ಇದುವರೆಗೆ ಕೂಡ ಯಾರೆಲ್ಲ ನಿಮ್ಮ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡಿಗೆ ಲಿಂಕ್ ಮಾಡಿಸಿಲ್ಲ ನೋಡಿ, ನೀವು ಇದಕ್ಕೆ ಮತ್ತು ಮೂರು ತಿಂಗಳು ವಾಯ್ದೆ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಸೆಪ್ಟೆಂಬರ್ ಮೂವತ್ತರ ಒಳಗಾಗಿ ನೀವು ಸೆಪ್ಟೆಂಬರ್ ಮೂವತ್ತರ ಒಳಗಾಗಿ ನಿಮ್ಮ ಆಧಾರ್ ಕಾರ್ಡ್ನ ಬ್ಯಾ ನಿಮ್ಮ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡುವಂಥ ಒಂದು ಮತ್ತು ಮೂರು ತಿಂಗಳು ವಾಯ್ದೆ ಕೊಟ್ಟಿದ್ದಾರೆ. ಆದ ಕಾರಣ ಇದುವರೆಗೆ ಕೂಡ ಯಾರೆಲ್ಲ ನಿಮ್ಮ ರೇಷನ್ ಕಾರ್ಡನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿಲ್ಲ ನೋಡಿ, ಕೂಡಲೇ ಲಿಂಕ್ ಮಾಡಿಸಿ. ಮತ್ತು ನೀವು ಲಿಂಕ್ ಮಾಡಿಸೋದು ಹೇಗೆ ಅಂದರೆ, ನೀವು ನೀವು ಎಲ್ಲಿ ರೇಷನ್ ತೊಗೊತಿರಲ್ಲ, ನಿಮ್ಮ ಊರು ಯಾವ ಯಾವುದು ಇರ್ತೈತೆ ನೋಡಿ, ಅಲ್ಲಿ ನಿಮ್ಮ ನಿಮ್ಮ ಊರಲ್ಲಿ ರೇಷನ್ ಕೊಡ್ತಾರೆ ನೋಡಿ, ಅಲ್ಲೇ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ಹೋಗಿ ನಿಂಗೆ ನಿಮ್ಮ ರೇಷನ್ ಕಾರ್ಡ್ ತೊಗೊಂಡು ಹೋಗಿ ನಮ್ಮ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಲಿಂಕ್ ಇದೆಯಲ್ಲ ನೋಡಿ, ಲಿಂಕ್ ಇಲ್ಲ ಅಂದ್ರೆ ಲಿಂಕ್ ಮಾಡಿ ಕೊಡು ಅಂದರೆ ಅವರು ಲಿಂಕ್ ಮಾಡಿ ಕೊಡ್ತಾರೆ. ಅಕಸ್ಮಾತಾಗಿ ಅಲ್ಲಿ ಲಿಂಕ್ ಮಾಡಿ ಕೊಡಲಿಲ್ಲ ಅಂದರೂ ಕೂಡ ನನಗೆ ಮೆಸೇಜ್ ಮಾಡಿ ಲಿಂಕ್ ಮಾಡೋದು ಹೇಗೆ ಅಂತ ನಾನು ನಿಮ್ಮ ಮೊಬೈಲ್ನಲ್ಲಿ ಹೇಗೆ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡೋದು ಅಂತ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೇನೆ. ಅದಕ್ಕಾಗಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಯಾರೆಲ್ಲ ಲಿಂಕ್ ಆಗಿಲ್ಲ ನೋಡಿ, ಲಿಂಕ್ ಆಗಿಲ್ಲ ಅಥವಾ ಇದೆ ಲಿಂಕ್ ಆಗಿದೆ ಅಥವಾ ಇಲ್ಲ ಅಂತಾನು ನಾನು ತಿಳಿಸಿಕೊಡ್ತೇನೆ. ಮತ್ತು ಲಿಂಕ್ ಮಾಡುವುದು ಹೇಗೆ ಅಂತ ಕೂಡ ನಿಮ್ಮ ಮೊಬೈಲ್ನಲ್ಲಿ ಎರಡೇ ನಿಮಿಷದಲ್ಲಿ ಲಿಂಕ್ ಮಾಡಬಹುದು, ಅದು ಹೇಗೆ ಅಂತ ನಾನು ತಿಳಿಸಿಕೊಡ್ತೇನೆ. ಅದಕ್ಕಾಗಿ ನೀವು ನೀವು ಯಾರ್ದೆಲ್ಲ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ಲಿಂಕ್ ಆಗಿಲ್ಲ ನೋಡಿ, ನನಗೆ ಮೆಸೇಜ್ ಮಾಡಿ ವಿಡಿಯೋ ಮಾಡಿ ಅಂತ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಇದೇ ಸ್ನೇಹಿತರೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ರೇಷನ್ ಕಾರ್ಡ್ ಇದ್ದವರಿಗೆ. ಜೂನ್ ಮೂವತ್ತರ ತಾರೀಕಿನಂದು ರೇಷನ್ ಕಾರ್ಡ್ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಲು ಕೊನೆ ದಿನ ಕೊಟ್ಟಿದ್ರು. ಆದರೂ ಕೂಡ ಅದು ಇನ್ನೂ ಮೂರು ತಿಂಗಳು ನಿಮಗೆ ಜಾಸ್ತಿ ವಾಯ್ದೆ ಕೊಟ್ಟಿದ್ದಾರೆ. ಜ ಸೆಪ್ಟೆಂಬರ್ ಮೂವತ್ತರ ಮೂವತ್ತರ ತನಕ ನೀವು ನಿಮ್ಮ ಆಧಾರ್ ಕಾರ್ಡ್ಗೆ ಬ ರೇಷನ್ ಕಾರ್ಡ್ ಲಿಂಕ್ ಮಾಡಿಸ್ಬೋದು ಸ್ನೇಹಿತರೆ. ಸೊ ಈಗ ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಅಂತಂದು ಅನ್ಕೊಂಡಿದ್ದೀನಿ. ಇನ್ನೂ ಕೂಡ ಯಾರಿಗೆಲ್ಲ ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ ಕಮೆಂಟ್ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಲಿಂಕ್ ಮಾಡುವುದು ಹೇಗೆ ಮತ್ತು ಅದು ವಿಡಿಯೋ ಬೇಕಂದರೆ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.